ನಮಸ್ಕಾರ ವೀಕ್ಷಕರೇ, ಮೂವತ್ತು ನಿಮಿಷ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಚೈತ್ರ ರಾಜ್. ವೆಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನ ಇದೀಗ ಒಂದೊಂದೇ ಫಟಾಫಟ್ ನೋಡ್ತಾ ಹೋಗೋಣ. ಬಿಎಸ್ವೈ ಆಪ್ತ Umesh ಮನೆಯಲ್ಲಿ IT ಅಧಿಕಾರಿಗಳ ಶೋಧ ಕಾರ್ಯ ಮುಂದುವರೆದಿದೆ. ಮಧ್ಯಾಹ್ನ ಎರಡು ಬ್ಯಾಗ್, ಒಂದು ದೊಡ್ಡ ಸೂಟ್ಕೇಸ್ನಲ್ಲಿ ದಾಖಲೆಗಳನ್ನ ತುಂಬಿಕೊಂಡು ವಾಪಸ್ಸಾಗಿದ್ರು. ಇದೀಗ ಮತ್ತೆ ಮೂವರು ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದು ಮೂಲೆ ಮೂಲೆ ಜಾಲಾಡ್ತಿದ್ದಾರೆ. ರಾಜಾಜಿನಗರದ ಭಾಷ್ಯಂ ಸರ್ಕಲ್ ಬಳಿ ಇರುವ Umesh ಮನೆಯಲ್ಲಿ ಸತತ ಎರಡು ಗಂಟೆಯಿಂದ ತೀವ್ರ ವಿಚಾರಣೆ ನಡೀತಾ ಇದ್ದು, ಬಾಗಲಕುಂಟೆಯಲ್ಲಿರೋ ಸೈಟ್, ಸಹಕಾರ ನಗರದ ಮನೆ, ನೆಲಮಂಗಲ ಬಳಿಯ ಪ್ರಾಪರ್ಟಿ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಎಸ್, ಬೆಳಗ್ಗೆಯಿಂದನೂ ಕೂಡ Umesh ಮನೆಯಲ್ಲಿ IT ಅಧಿಕಾರಿಗಳು ತಲಾಶ್ ನಡೆಸ್ತಾ ಇದ್ದಾರೆ. ಇದೀಗ ಭಾಷ್ಯಂ ಸರ್ಕಲ್ನಲ್ಲಿರುವಂತಹ ಅವರ ಮನೆಯಲ್ಲಿ ಅಥವಾ ಇನ್ನೆರಡು ಗಂಟೆಯಿಂದ ತೀವ್ರವಾಗಿ ವಿಚಾರಣೆಯನ್ನ ನಡೆಸ್ತಾ ಇದ್ದು, ಬಾಗಲಕುಂಟೆಯಲ್ಲಿರುವಂತಹ ಸೈಟ್ ಹಾಗೆ ಸಹಕಾರ ನಗರದ ಮನೆ, ನೆಲಮಂಗಲ ಬಳಿ ಇರುವಂತಹ ಪ್ರಾಪರ್ಟಿ ಬಗ್ಗೆ ಇದೀಗ IT ಅಧಿಕಾರಿಗಳು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಸೊ ಮೇಲಿಂದ ಮೇಲೆ ಅಧಿಕಾರಿಗಳು ಮನೆಗೆ ಭೇಟಿಯನ್ನ ಕೊಡ್ತಾ ಇದ್ದು ದಾಖಲೆಗಳನ್ನ ಕೂಡ ಪರಿಶೀಲನೆ ಮಾಡ್ತಾ ಇದ್ರೆ, ಈಗಾಗಲೇ ಮಧ್ಯಾಹ್ನ ಎರಡು ಬ್ಯಾಗ್, ಒಂದು ದೊಡ್ಡ ಸೂಟ್ಕೇಸ್ನಲ್ಲಿ ದಾಖಲೆಗಳನ್ನ ತುಂಬಿಕೊಂಡು ವಾಪಸ್ ಆಗಿದ್ರು. ಮತ್ತೆ ಇದೀಗ ಮತ್ತೆ ಮೂವರು ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದು ಮೂಲೆ ಮೂಲೆ ಜಾಲಾಡ್ತಿದ್ದಾರೆ. ರಾಜಾಜಿನಗರದ ಭಾಷ್ಯಂ ಸರ್ಕಲ್ ಬಳಿ ಇರುವ Umesh ಮನೆಯಲ್ಲಿ ಸತತ ಎರಡು ಗಂಟೆಯಿಂದ ತೀವ್ರ ವಿಚಾರಣೆ ನಡೀತಾ ಇದ್ದು, ಬಾಗಲಕುಂಟೆಯಲ್ಲಿರೋ ಸೈಟ್, ಸಹಕಾರ ನಗರದ ಮನೆ, ನೆಲಮಂಗಲ ಬಳಿಯ ಪ್ರಾಪರ್ಟಿ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ಇನ್ನು IT ಅಧಿಕಾರಿಗಳ ದಾಳಿಗೆ ಬಹುತೇಕ ಬಿಎಸ್ವೈ ಆಪ್ತರೇ ಶೇಕ್ ಆಗಿ ಹೋಗಿದ್ದಾರೆ. ಯಾಕಂದ್ರೆ IT ದಾಳಿಗೆ ಸಿಲುಕಿರೋ ಬಹುತೇಕರು ಬಿಎಸ್ವೈ ಆಪ್ತರೇ ಅಂತೆ. ಅದರಲ್ಲಿ ಬಿಎಸ್ವೈ ಆಪ್ತನಾಗಿದ್ದ ಉಮೇಶ್ನದ್ದು ರೋಚಕ ಕಹಾನಿಯೇ ತೆರೆದುಕೊಳ್ತಾ ಇದೆ. ಮೊದಲು ಬಿಎಂಟಿಸಿ ನೌಕರನಾಗಿದ್ದ Umesh ನಂತರ ಕೋಟ್ಯಾಧೀಶನಾಗಿದ್ದೇ ಇಂಟ್ರೆಸ್ಟಿಂಗ್. ಎರಡ್ ಸಾವಿರದ ಎಂಟರಲ್ಲಿ ಬಿಎಸ್ವೈ ಸಿಎಂ ಆದ್ಮೇಲೆ ಕೆಲಸ ಬಿಟ್ಟಿದ್ದ Umesh ಇಡೀ ಬಿಎಸ್ವೈ ಕುಟುಂಬದ ಆಪ್ತನಾಗಿದ್ದ. ಈತನ ದೌರ್ಜನ್ಯಕ್ಕೆ ಅಧಿಕಾರಿಗಳೇ ತತ್ತರಿಸಿದ್ರಂತೆ. ಬಿಎಸ್ವೈ ಹೇಳಿದ್ರೂ ಈತ ಮಾತ್ರ ಎಲ್ಒಸಿ ತಡೆ ಹಿಡಿತಾ ಇದ್ನಂತೆ. ಉಮೇಶ್ನಿಂದಾಗಿ ನಾಲ್ವರಿಗೆ ಭಾರಿ ಕಂಟಕ ಎದುರಾಗಿದ್ದು, ಈತನ ಸಹೋದರ ಪಿಡಿಒ ಮಾಲ್ತೇಶ್, Umesh ಸ್ನೇಹಿತ ಅರವಿಂದ್ ಹಾಗೂ ಇನ್ನಿಬ್ಬರಿಗೆ ನಡುಕ ಶುರುವಾಗಿದೆ. ಇನ್ನು ಇದೀಗ ಬಿಎಸ್ವೈ ಆಪ್ತರಿಗೆ ಮೇಲಿಂದ ಮೇಲೆ ಶಾಕ್ ಎದುರಾಗ್ತಾ ಇದೆ. ಇದೀಗ Umesh ಮನೆಯಲ್ಲಿ ಅಧಿಕಾರಿಗಳು ತಲಾಶ್ ನಡೆಸ್ತಾ ಇದ್ರೆ, ಇದೀಗ ಅವರ ಸ್ನೇಹಿತರಾಗಿರಬಹುದು ಅಥವಾ ಅವರ ಆಪ್ತನಾಗಿರಬಹುದು, ಅವ್ರಿಗೂ ಕೂಡ ನಡುಕ ಶುರುವಾಗಿರುವಂತದ್ದು. ಅದರಲ್ಲಿ ಬಿಎಸ್ವೈ ಆಪ್ತನಾಗಿದ್ದಂತಹ ಈ ಉಮೇಶ್ನದ್ದು ರೋಚಕ ಕಹಾನಿಯೇ ತೆರೆದುಕೊಳ್ತಾ ಇದೆ. ಈಗ ಮೊದಲು ಬಿಎಂಟಿಸಿ ನೌಕರನಾಗಿದ್ದ ಈತ ನಂತರ ಕೋಟ್ಯಾಧೀಶನಾಗಿದೆ. ಒಂದು ಇಂಟ್ರೆಸ್ಟಿಂಗ್ ವಿಷಯ, ಎರಡ್ ಸಾವಿರದ ಎಂಟರಲ್ಲಿ ಬಿಎಸ್ವೈ ಸಿಎಂ ಆದ್ಮೇಲೆ ಕೆಲಸ ಬಿಟ್ಟದ್ದಂತಹ umesh ಇಡೀ ಬಿಎಸ್ವೈ ಕುಟುಂಬದ ಜೊತೆ ಆಪ್ತನಾಗಿದ್ದ. ಈತನ ದೌರ್ಜನ್ಯಕ್ಕೆ ಅಧಿಕಾರಿಗಳೇ ಒಂದ್ ರೀತಿ ತತ್ತರಿಸಿ ಹೋಗ್ತಾ ಇದ್ರಂತೆ. ಬಿಎಸ್ವೈ ಹೇಳಿದ್ರೂ ಈತ ಮಾತ್ರ ಎಲ್ಒಸಿ ತಡೆ ಹಿಡಿತಾ ಇದ್ನಂತೆ. ಉಮೇಶ್ನಿಂದಾಗಿ ನಾಲ್ವರಿಗೆ ಭಾರೀ ಕಂಟಕ ಎದುರಾಗಿದ್ದು, ಈತನ ಸಹೋದರ ಪಿಡಿಒ ಮಾಲ್ತೇಶ್ ಹಾಗೆ umesh ಸ್ನೇಹಿತನಾಗಿರುವಂತಹ ಅರವಿಂದ್ ಹಾಗೂ ಇನ್ನಿಬ್ಬರಿಗೆ ನಡುಕ ಕೂಡ ಶುರುವಾಗಿದೆ. ಇನ್ನು ಬಾಗಲಕೋಟೆಯಲ್ಲಿ ಗುತ್ತಿಗೆದಾರ ಡಿವೈ ಉಪ್ಪಾರ್ ಮನೆಯಲ್ಲಿ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಉಪ್ಪಾರ್ ಮನೆಗೆ ಎಂಟ್ರಿ ಕೊಟ್ಟಿರೋ ಆರು IT ಅಧಿಕಾರಿಗಳು ಮೂಲೆ ಮೂಲೆ ಜಾಲಾಡ್ತಿದ್ದಾರೆ. ಅಲ್ಲದೆ ಮನೆಯಲ್ಲಿರೋ ಐದಾರು ಜನರ ವಿಚಾರಣೆ ನಡೆಸ್ತಾ ಇದ್ದಾರೆ. ಇನ್ನು ಐಟಿಗೂ ಮೊದಲೇ ಇವರ ಅಕ್ರಮದ ಬಗ್ಗೆ ಸರ್ಕಾರಕ್ಕೆ ಗೊತ್ತಿತ್ತ ಅನ್ನೋ ಪ್ರಶ್ನೆ ಎದ್ದಿದೆ. ಯಾಕಂದ್ರೆ ಗುತ್ತಿಗೆದಾರ ಡಿವೈ ಉಪ್ಪಾರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪರಿಷತ್ನಲ್ಲೇ ಆಗ್ರಹ ಕೇಳಿ ಬಂದಿತ್ತು. ಅಡು ಇನ್ಫ್ರಾ ಕಂಪನಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪರಿಷತ್ ಸದಸ್ಯ ಬಸವರಾಜ್ ಪಾಟೀಲ್ ಇಟಗಿ ಒತ್ತಡವನ್ನ ಹೇರಿದ್ರು. ಇನ್ನು ಬಿಎಸ್ವೈ ಆಪ್ತನ ಮನೆ ಮೇಲಿನ IT ದಾಳಿ ಬಗ್ಗೆ ಸಿಎಂ ಬಸವರಾಜ ಬೊಮ್ಮಾಯಿ ಮೈಸೂರಿನಲ್ಲಿ ಪ್ರತಿಕ್ರಿಯೆ ನೀಡಿದ್ದು, IT ದಾಳಿ ಬಗ್ಗೆ ಏನೂ ಮಾಹಿತಿ ಇಲ್ಲ, ಈ ದಾಳಿಗೂ ಸರ್ಕಾರಕ್ಕೂ ಸಂಬಂಧ ಇಲ್ಲ, ಇದು ಆಡಳಿತದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಎಂದಿದ್ದಾರೆ. ಗೃಹ ಸಚಿವ ಆರಗ ಜ್ಞಾನೇಂದ್ರ ಸಹ ಪ್ರತಿಕ್ರಿಯೆ ನೀಡಿದ್ದು, ತನಿಖೆ ಆಗ್ತಾ ಇದೆ, ಕಾಯ್ದೆ ಪ್ರಕಾರ ಪರಿಶೀಲನೆ ನಡೆಸ್ತಾ ಇದ್ದಾರೆ, IT ಅವರು ಅವರ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಇದ್ರ ಬಗ್ಗೆ ನಾನು ಕೂಡ ನಿಮ್ಮ ಹಾಗೆ ಮಾಧ್ಯಮದಲ್ಲಿ ನಿಮ್ಮ ಮಾಧ್ಯಮದಲ್ಲೇ ನೋಡಿದ್ದು. ಕಾನೂನು ಕ್ರಮ ಏನಾಗುತ್ತೆ ಈಗೇನು I T ದಾಳಿ ಅದ್ರ ಮೇಲೆ ಏನು ಮಾಡ್ತಾರೆ? ಇದ್ರ ಬಗ್ಗೆ ನಾನು ಏನ್ ರಿಯಾಕ್ಷನ್ ಕೊಡಲ್ಲ, ಯಾಕಂದ್ರೆ ಅದು ತನಿಖೆ ಆಗ್ತಾ ಇದೆ, ರೇಡ್ ಆಗಿದೆ. ನಾನೇನ್ ನಾನು ಪ್ರತಿಕ್ರಿಯೆ ಕೊಟ್ಟಿದ್ದು ಸ್ವಾಗತ ತಿರಸ್ಕಾರ ನಮ್ದು ಯಾರು ಕೇಳೋದಿಲ್ಲ, ಕಾಯ್ದೆ ಪ್ರಕಾರ ಅವ್ರು ಮಾಡ್ತಾರೆ, ಅಧಿಕಾರಿಗಳಿಗೆ ಸಂಬಂಧಪಟ್ಟಿದ್ದು.
ಇನ್ನು IT ದಾಳಿ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ, ಉಪಚುನಾವಣೆ ವೇಳೆ ಬಿಎಸ್ವೈ ಪುತ್ರರ ಜೊತೆಗಿದ್ದವರ ಮೇಲೆ ದಾಳಿ ನಡೆದಿದೆ, ಇದು ಬಿಜೆಪಿಯೊಳಗಿನ ಆಂತರಿಕ ವಿಷಯಕ್ಕೆ ಸಂಬಂಧಿಸಿರಬಹುದು, ಅವರನ್ನ ಹಿಡಿತದಲ್ಲಿಟ್ಕೊಳ್ಳಲು IT ದಾಳಿ ನಡೆದಿರಬಹುದು, ಆದ್ರೆ ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ.
I T ದಾಳಿಯ ಬಗ್ಗೆ ನಂದು ಯಾವುದೇ ರೀತಿ ಪ್ರತಿಕ್ರಿಯೆ ಇಲ್ಲ. ಕಾರಣ, ಭಾಳ ದಿವಸಗಳ ನಂತರ ಅದು ಉಪಚುನಾವಣೆಗಳು ನಡೆಯತಕ್ಕಂಥ ಒಂದು ಸಮಯದಲ್ಲಿ ಪುನಃ I T ದಾಳಿಗಳು ನಡೀತಿರ್ತಕ್ಕಂಥದ್ದು ಬಹುಶಃ ಅವ್ರಿಗೆ ಇರ್ತಕ್ಕಂಥ ಮಾಹಿತಿಗಳ ಆಧಾರದ ಮೇಲೆ ಮಾಡ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ ನನಗೆ. ಯಡಿಯೂರಪ್ಪನವರ ಪುತ್ರರ ಜೊತೆಯಲ್ಲಿ ಕೆಲಸ ನಿರ್ವಹಣೆ ಮಾಡಿದಂಥ ಕಳೆದ ಎರಡು ವರ್ಷ ಅವರ ಆತ್ಮೀಯರ ಮನೆಗಳು ರೈಡ್ ಆಗಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ಬ ಹಿಂದೆ ಬಿ ಜೆ ಪಿಯ ಒಳಗೆ ಇರ್ತಕ್ಕಂಥ ಆಂತರಿಕ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂಥ ಸಮಯದಲ್ಲಿ ಈ ರೀತಿಯ ಒಂದು ದಾಳಿ ಮುಖಾಂತರ ಅವರ ಒಂದು ಹಿಡಿತದಲ್ಲಿ ಇಟ್ಕೊಳ್ತಕ್ಕಂಥದ್ದಕ್ಕೆ ನಡೀತಾ ಇದ್ರು ಇರ್ಬೋದೇನೋ, ನನಗದು ಅದರ ಬಗ್ಗೆ ಅಂತ ಮಾಹಿತಿ ಇಲ್ಲ.
ಬಾಲಬ್ರೂಯಿ ಅತಿಥಿ ಗೃಹ ಕೆಡವಿ ಕ್ಲಬ್ ನಿರ್ಮಿಸುವ ಸಂಬಂಧ ಯಥಾಸ್ಥಿತಿ ಕಾಯ್ದುಕೊಳ್ಳಲು ಹೈಕೋರ್ಟ್ ಮಧ್ಯಂತರ ಆದೇಶ ಹೊರಡಿಸಿದೆ. ಬಾಲಬ್ರೂಯಿ ಆವರಣದ ಮರಗಳನ್ನು ಕಡಿಯಬಾರದು, ಬಾಲಬ್ರೂಯಿ ಆವರಣದ ಮರಗಳ ಸರ್ವೆ ನಡೆಸಿ ವರದಿ ಸಲ್ಲಿಸಲು ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಕೋರ್ಟ್ ಅನುಮತಿ ಇಲ್ಲದೆ ಮರಗಳನ್ನು ಕಡಿಯುವಂತಿಲ್ಲ ಅಂತ ಹೈಕೋರ್ಟ್ ವಿಭಾಗೀಯ ಪೀಠ ಮಧ್ಯಂತರ ಆದೇಶವನ್ನ ಹೊರಡಿಸಿದೆ. ಸೇವ್ ಬಾಲಬ್ರೂಯಿ ಎಂದು news eighteen Kannada ಅಭಿಯಾನ ನಡೆಸ್ತಾ ಇತ್ತು. ಹೈಕೋರ್ಟ್ ಆದೇಶದಿಂದ ಅಭಿಯಾನಕ್ಕೆ ಬೆಂಬಲ ಬಂದಂತಾಗಿದೆ. ರಾತ್ರಿ ಎಣ್ಣೆ ನಶೆಯಲ್ಲಿ ಬಂದ ವ್ಯಕ್ತಿಯೊಬ್ಬ ಸಿಕ್ಕ ಸಿಕ್ಕ ವಾಹನಗಳಿಗೆ ಡಿಕ್ಕಿ ಹೊಡೆದಿದ್ದಾನೆ. ಬೆಂಗಳೂರಿನ ಆರ್ಟಿ ನಗರದ ನ್ಯೂ ಬಿಇಎಲ್ ರಸ್ತೆಯಲ್ಲಿ ಘಟನೆ ಸಂಭವಿಸಿದೆ. ಪಾರ್ಟಿ ಮುಗಿಸ್ಕೊಂಡು ಬರ್ತಾ ಇದ್ದಂತಹ ಯುವಕ ಯುವತಿ ಫುಲ್ ಕಂಟ್ರೋಲ್ ತಪ್ಪಿದ್ರು. ಕಾರು ಚಲಾಯಿಸುವುದಕ್ಕೂ ಆಗದಷ್ಟು ಕುಡಿದಿದ್ರಿಂದ ರಸ್ತೆ ಅಕ್ಕಪಕ್ಕ ನಿಲ್ಲಿಸಿದಂತಹ ವಾಹನಗಳಿಗೆ ಡಿಕ್ಕಿ ಹೊಡೆದಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಸ್ಥಳೀಯರು ಯುವಕ ಶಿರೀಸ್ಗೆ ಹಿಗ್ಗಾಮುಗ್ಗ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಹೊಡಿಬೇಡ ಹೊಡಿಬೇಡ ಮಚ್ಚ, ನೀನ್ ಹೊಡಿಬೇಡ.
ಆರ್ಎಸ್ಎಸ್ ವಿರುದ್ಧ ಮಾತನಾಡಿದ್ದ ಮಾಜಿ ಸಿಎಂ ಕುಮಾರಸ್ವಾಮಿ ವಿರುದ್ಧ ಬಿಜೆಪಿ ನಾಯಕರು ಮೇಲಿಂದ ಮೇಲೆ ಕಿಡಿಕಾರುತ್ತಿದ್ದಾರೆ. ಮಂಗಳೂರಲ್ಲಿ ಮಾತನಾಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್, ಆರ್ಎಸ್ಎಸ್ ವ್ಯಕ್ತಿ ನಿರ್ಮಾಣದ ಕೆಲಸ ಮಾಡುತ್ತೆ. ಮಹಾತ್ಮ ಗಾಂಧೀಜಿ ಆರ್ಎಸ್ಎಸ್ ಶಿಬಿರಕ್ಕೆ ಬಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಅಂಬೇಡ್ಕರ್ ಕೂಡ ಆರ್ಎಸ್ಎಸ್ ಶಿಬಿರಕ್ಕೆ ಬಂದಿದ್ರು. ಆರ್ಎಸ್ಎಸ್ ಒಳಗೆ ಬಂದ್ರಷ್ಟೇ ಆರ್ಎಸ್ಎಸ್ ಅರ್ಥ ಆಗೋದು, ಹೊರಗಿನಿಂದ ನೋಡುವ ಮೂರ್ಖರಿಗೆ ಏನು ಅಂತ ಅರ್ಥ ಆಗಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. ಇನ್ನು ಶಾಸಕ ಪ್ರೀತಂ ಗೌಡ ಸಹ ವಾಗ್ದಾಳಿಯನ್ನ ನಡೆಸಿದ್ದು, ಆರ್ಎಸ್ಎಸ್ ದೇಶವನ್ನ ಕಟ್ಟಲು ಯುವಕರನ್ನ ಬೆಳೆಸುವ ಕಾರ್ಖಾನೆ ಅಂತ ಹೇಳಿದ್ದಾರೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನೋದು ಒಂದು ದೇಶವನ್ನು ಕಟ್ಟುವಂಥ ಯುವಕರನ್ನು, ದೇಶವನ್ನು ಕಟ್ಟುವಂಥ ಪ್ರತಿಭೆಗಳನ್ನು ಬೆಳೆಸುವಂಥ ಒಂದು ಕಾರ್ಖಾನೆ. ದೇಶ ಕಟ್ಟೋದೇ ತಪ್ಪು ಅನ್ನೋದಾದರೆ ಅವರು ಯಾರು ಮಾತಾಡ್ತಿದ್ದಾರೆ ಅವ್ರ ಬಗ್ಗೆ ಜನ ಮತ್ತು ಸಾರ್ವಜನಿಕರು ಯೋಚನೆಯನ್ನು ಮಾಡಬೇಕಾದಂಥ ಸಮಯ ಇದು. ನಾನು ಕೂಡ ಒಬ್ಬ ಸ್ವಯಂ ಸೇವಕ, ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಾತೃ ಸಂಸ್ಥೆ ಮೇಲೆ ಮಾತಾಡ್ತಿದ್ದಾರೆ ಅಂತೇಳಿ ಹೇಳಿದ್ರೆ ಅವ್ರ ಬಗ್ಗೆ ಭಾಳ ಎಚ್ಚರವಾಗಿರಬೇಕು ಅನ್ನೋದು ನನ್ನೂ ಸೇರಿದಂತೆ ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರಿಗೂ ಇದೊಂದು ಅವರು ಸಂದೇಶವನ್ನು ಕೊಡ್ತಾ ಇದ್ದಾರೆ. ರಾಷ್ಟ್ರ
ಅಧಿಕಾರ ಕಳ್ಕೊಂಡು, ಅಧಿಕಾರ ಇಲ್ಲದ ಹುಚ್ಚು ಹಿಡಿದಿದೆ. ಅಧಿಕಾರ ಕಳ್ಕೊಂಡಾಗ ಸ್ಥಿಮಿತ ಕಳ್ಕೊಳ್ತಾರೆ ಈ ನಾಯಕರುಗಳು. ಬಹಳ ವರ್ಷಗಳ ಕಾಲ ಅಧಿಕಾರದಲ್ಲಿ ಇದ್ದದ್ರಿಂದ ಅಧಿಕಾರ ಕಳ್ಕೊಂಡಾಗ ಈ ರೀತಿಯದ್ದಾಗುತ್ತೆ ಅಂತ ನನಗೆ ಅನಿಸುತ್ತೆ. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ದೇಶದಲ್ಲಿ ವ್ಯಕ್ತಿ ನಿರ್ಮಾಣದ ಕಾರ್ಯವನ್ನು ಮಾಡುತ್ತೆ. ವ್ಯಕ್ತಿ ನಿರ್ಮಾಣದ ಮುಖಾಂತರ ರಾಷ್ಟ್ರ ಕಟ್ಟುವ ಕಾರ್ಯವನ್ನು ಆರ್ ಎಸ್ ಎಸ್ ಮಾಡುತ್ತೆ. ಆರ್ ಎಸ್ ಎಸ್ ಶಿಬಿರಕ್ಕೆ ಮಹಾತ್ಮ ಗಾಂಧಿ ಬಂದು ಆರ್ ಎಸ್ ಎಸ್ನ ಕಾರ್ಯವನ್ನು ಹೊಗಳಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆರ್ ಎಸ್ ಎಸ್ ಶಿಬಿರಗಳಿಗೆ ಬಂದು ಆರ್ ಎಸ್ ಎಸ್ ಕಾರ್ಯವನ್ನು ಹೊಗಳಿದರು. ನೆಹರು ಅವರು ಇದ್ದಾಗಲೂ ಆರ್ ಎಸ್ ಎಸ್ ಕಾರ್ಯಕ್ಕೆ ಆರ್ ಎಸ್ ಎಸ್ನ ನಮ್ಮ ಗಣರಾಜ್ಯೋತ್ಸವ ದಿವಸ ಪಥಸಂಚಲನಕ್ಕೆ ಜೋಡಿಸಿರ್ತಕ್ಕಂಥ ಉದಾಹರಣೆಗಳು ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಲಘಟ್ಟದಲ್ಲಿ ನಡೆದಿದೆ. ಈಗ ಸಂಘ.
ಅತ್ತ ಆರ್ಎಸ್ಎಸ್ ವಿಚಾರವಾಗಿ ಕಮಲ ನಾಯಕರು ಎಚ್ಡಿಕೆ ವಿರುದ್ಧ ಮುಗಿಬೀಳ್ತಾ ಇರೋ ಹೊತ್ತಲ್ಲೇ ಮಾಜಿ ಸಿಎಂ ಸಿದ್ದರಾಮಯ್ಯ ಮತ್ತೆ ಆರ್ಎಸ್ಎಸ್ ವಿರುದ್ಧ ಗುಡುಗಿದ್ದಾರೆ. ಆರ್ಎಸ್ಎಸ್ ಅನ್ನೋದು ಕೋಮುವಾದಿ ಸಂಘಟನೆ, ಸಮಾಜದಲ್ಲಿ ಅಶಾಂತಿ ನಿರ್ಮಾಣ ಮಾಡುವ ಕೆಲಸವನ್ನ ಮೊದಲಿನಿಂದಲೂ ಮಾಡ್ತಿದ್ದಾರೆ. ಕಾಂಗ್ರೆಸ್ ಪಕ್ಷ ಅದರಲ್ಲಿ ಯಾವುದೇ ನಂಬಿಕೆ ಇಟ್ಕೊಂಡಿಲ್ಲ. ನಾವು ಎಲ್ಲಾ ಧರ್ಮದವರನ್ನ ಗೌರವಿಸ್ತೇವೆ. ಆರ್ಎಸ್ಎಸ್ ಮುಖವಾಡವೇ ಬಿಜೆಪಿ ಅಂತ ಕಿಡಿಕಾರಿದ್ರು.
ಬಟ್ ಆರ್ ಎಸ್ ಎಸ್ನವ್ರು ಇದ್ದಾರಲ್ಲ, ಅವರು ಒಂದು ಕೋಮುವಾದಿ ಸಂಘಟನೆ. ಅದು ಗೊತ್ತಾಯ್ತಲ್ಲ, ಕೋಮುವಾದಿ ಸಂಘಟನೆ, ಸಮಾಜದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಇರ್ತಕ್ಕಂಥವ್ರು ಅವರು. ಆಮೇಲೆ ಹಿಂದೂಗಳನ್ನು ಮುಸಲ್ಮಾನರ ವಿರುದ್ಧ ಎತ್ಕಟ್ಟೋದು, ಸಮಾಜದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡೋದು. ಕಾಂಗ್ರೆಸ್ ಪಾರ್ಟಿ ಅದರಲ್ಲೆಲ್ಲ ನಂಬಿಕೆ ಇಟ್ಕೊಂಡಿಲ್ಲ ನಾವು. We are committed to secularism. R S ಎಸ್ನ ಮುಖವಾಡ B J P, seat back seat driving R S S ಯಾವಾಗಲೂ, ಅದ್ರ ಮುಖವಾಡ B J P. R S ಎಸ್ನವರು ಏನು ಡೈರೆಕ್ಷನ್ ಕೊಡ್ತಾರೆ ಆ ಥರ ನಡ್ಕೊಳ್ಳೋದು.
ರಾಜ್ಯದಲ್ಲಿ ಉಪಚುನಾವಣೆ ರಣಕಣ ದಿನೇ ದಿನೇ ರಂಗೇರ್ತಾ ಇದೆ. ಘಟಾನುಘಟಿ ನಾಯಕರು ಒಬ್ಬೊಬ್ಬರಾಗಿ ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ ಎಂದು ಹಾನಗಲ್ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀನಿವಾಸ್ ಮಾನೆ ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಈ ವೇಳೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಸತೀಶ್ ಜಾರಕಿಹೊಳಿ ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿದ್ರು. ಉಪಚುನಾವಣೆಯನ್ನ ಮುಂದಿನ ಚುನಾವಣೆಯ ದಿಕ್ಸೂಚಿ ಅಂತ ಹೇಳೋಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ಬಿಜೆಪಿ ಸರ್ಕಾರ ಮುಂದುವರಿಯಬಾರದು, ಇದಕ್ಕೆಲ್ಲ ಜನ ಉತ್ತರವನ್ನ ಕೊಡ್ತಾರೆ ಅಂತ ಡಿಕೆಶಿ ಕಿಡಿಕಾರಿದ್ರು. ನಂತರ ಮಾತನಾಡಿದ ಸತೀಶ್ ಜಾರಕಿಹೊಳಿ, ಬಿಜೆಪಿಯಲ್ಲಿ ಹಿಂದೆ ಇದ್ದ ವಾತಾವರಣ ಈಗ ಇಲ್ಲ ಅಂತ ಹೇಳಿದ್ರು.
ಯಡಿಯೂರಪ್ಪ ನಾಯಕತ್ವದಲ್ಲಿ, ಮೋದಿಯವರ ಗಾಳಿಯಲ್ಲಿ ಕೂಡ ನಾವು ಭಾಳ ಕಡಿಮೆ ಅಂತರ ಗೆದ್ದಿದ್ವಿ. ಆ ವಾತಾವರಣ ಈಗಿಲ್ಲ. ಮೂರು ವರ್ಷಗಳ ನಂತರ ಸಾಕಷ್ಟು ಬದಲಾವಣೆ ಆಗಿದೆ. ಸೊ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಎಲ್ಲ ನಮ್ಮ ನಾಯಕರು, ಅಧ್ಯಕ್ಷರು, ಸಿ ಎಲ್ ಪಿ ಅವರು ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾಯಿದ್ವಿ ಮತ್ತು ನಾಮನಿರ್ದೇಶನ ಮಾಡ್ತಾಯಿದ್ವಿ.
ಈ ಹಾನಗಲ್ ಸಿಂದಗಿ ಎಲೆಕ್ಷನ್ ಎರಡರಲ್ಲೂ ಕೂಡ ಮತದಾರರು ನಿಮ್ಮ ಆಡಳಿತ ಸರಿ ಇಲ್ಲ, ಹಾಸ್ಪಿಟ್ಲಿಗೆ ಕ್ಯೂ ನಿಲ್ಲಿಸಿದ್ರಿ, ಆಕ್ಸಿಜನ್ಗೆ ಕ್ಯೂ ನಿಲ್ಲಿಸಿದ್ರಿ, ಔಷಧಿಗೆ ಮೂವತ್ತನೇ ತಾರೀಕು ನಡೆಯುವಂಥ ಎಲೆಕ್ಷನ್ನಲ್ಲಿ ಬಿ ಜೆ ಪಿ ವಿರುದ್ಧವಾಗಿ ಕಾಂಗ್ರೆಸ್ನ ಗೆಲ್ಲಿಸ್ಲಿಕ್ಕೆ ಗೆಲ್ಲಿಸ್ಲಿಕ್ಕೆ ಎಲ್ಲ ಥರದ ಸಾಕ್.